Indo Afghan T twenty war ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರೇಮ್. ವೀಕ್ಷಕರೇ, ಇನ್ನೇನೋ ಮುಂಬರುವಂತಹ ಟಿ ಟ್ವೆಂಟಿ ವಿಶ್ವಕಪ್ಗೂ ಮುನ್ನ ಐದು ತಿಂಗಳು ಬಾಕಿ ಇರುವಾಗ ಈ ಒಂದು ಪಂದ್ಯವನ್ನು ಆಯೋಜನೆ ಮಾಡಲಾಗಿದೆ. ಅದು ಕೂಡ ಭಾರತದಲ್ಲೇ ನಡೆಯುತ್ತೆ. ಈ ಪಂದ್ಯಗಳಿಗೆ ಸೀನಿಯರ್ಗಳನ್ನು ಆಯ್ಕೆ ಮಾಡಿರುವ ಉದ್ದೇಶ ಕೂಡ ಅದೇ. ಇನ್ನು ಮುಂದಿನ ವಿಶ್ವಕಪ್ವರೆಗೂ ಟಿ ಟ್ವೆಂಟಿ ಪಂದ್ಯಗಳಿಲ್ಲ. ಹಾಗಾಗಿ ಈ ಪಂದ್ಯದ ನೇತೃತ್ವವನ್ನ ನಮ್ಮ ಹಾಲಿ ನಾಯಕರೇ ವಹಿಸಿಕೊಂಡಿದ್ದಾರೆ. ಈ ಬಾರಿ ರೋಹಿತ್ ಶರ್ಮಾ ಹಾಗೇನೆ ವಿರಾಟ್ ಕೊಹ್ಲಿ ಕೂಡ ಈ ಒಂದು ಸೀರೀಸ್ ಅಲ್ಲಿ ಆಡ್ತಾರೆ. ಆದ್ರೆ ಇವತ್ತಿನ ಪಂದ್ಯಕ್ಕೆ ಭಾರತದ ಪರವಾಗಿ ವಿರಾಟ್ ಕೊಹ್ಲಿ ವೈಯಕ್ತಿಕ ಕಾರಣಗಳಿಂದ ಆಡ್ತಾ ಇಲ್ಲ. ಇನ್ನೊಂದ್ ಕಡೆ ಅಫ್ಘಾನ್ ತಂಡದಲ್ಲಿ ಸ್ಟಾರ್ ಆಲ್ರೌಂಡರ್ ಆಗಿರುವಂತಹ ರಶೀದ್ ಖಾನ್ ಪಂದ್ಯದ ಈ ಒಂದು ಸೀರೀಸ್ ಇಂದನೇ ಔಟ್ ಆಗಿದ್ದಾರೆ. ಬೆನ್ನು ನೋವಿನ ಕಾರಣಾಂತರಗಳಿಂದ ರಶೀದ್ ಖಾನ್ ಚೇತರಿಕೆ ಕಂಡಿಲ್ಲ, ಹಾಗಾಗಿ ಅವರನ್ನ ಕೈ ಬಿಡಲಾಗಿದೆ. ಇದರ ನಡುವೆ ಎರಡೂ ತಂಡದಲ್ಲೂ ಕೂಡ ಸ್ಟಾರ್ ಆಟಗಾರರ ಕೊರತೆಯ ನಡುವೆಯೂ ಕೂಡ ಮೂರು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಯಾರು ಈ ಒಂದು ಟಿ ಟ್ವೆಂಟಿ ಸೀರೀಸ್ ಅನ್ನ ಗೆಲ್ತಾರೆ, ಆ ಮೂಲಕ ಮುಂದಿನ ವಿಶ್ವಕಪ್ಗೆ ನಾವು ಭದ್ರ ಬುನಾದಿಯನ್ನ ಹಾಕೊಂಡು ಹೋಗ್ತಾ ಇದ್ದೇವೆ. ಅಷ್ಟೊಂದು ಆತ್ಮವಿಶ್ವಾಸದೊಂದಿಗೆ ಮುಂದಿನ ನಡೆ ಇರುತ್ತೆ. ಯಾಕಂದ್ರೆ ಕೇವಲ ಐದು ತಿಂಗಳಿದೆ. ಹಾಗಾಗಿ ಈ ಒಂದು ಟಿ ಟ್ವೆಂಟಿ ಸಾಕಷ್ಟು ತಾಲೀಮು ಮತ್ತು ಹೊಸಬರಿಗೆ ಅವಕಾಶ ಜಾಸ್ತಿ ಸಿಕ್ಕಿದೆ. ಇವತ್ತಿನ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಪ್ಲೇಸ್ ಅಲ್ಲಿ ಯಾರು ಆಡ್ಬೋದು? ಇವತ್ತಿನ ಪಂದ್ಯ ಮೊಹಾಲಿಯಲ್ಲಿ ಮೊದಲ ಮ್ಯಾಚ್ ನಡೀತಾ ಇದೆ. ಮೊಹಾಲಿಯ ಅಂಗಳ ಯಾವ ರೀತಿಯಾಗಿರ್ಲಿದೆ? ಮೊಹಾಲಿಯಲ್ಲಿ ಬ್ಯಾಟಿಂಗ್ ಸುರಿಮಳೆನೇ ಆಗತ್ತಾ, ಅಥವಾ ಬ್ಯಾಟಿಂಗ್ ನಿಂದ ಅತಿ ಹೆಚ್ಚು ರನ್ ಸುರಿಮಳೆ ಬರುತ್ತಾ, ಅಥವಾ ಸ್ಪಿನ್ನರ್ಗಳು ಮಿಂಚುತ್ತಾರ? ಈ ಎಲ್ಲ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ ನನ್ನ ಕಾರ್ಯಕ್ರಮದಲ್ಲಿ. ಸ್ನೇಹಿತರು ಮಲ್ಲಿಕಾರ್ಜುನ್ ಪಾಟೀಲ್ ಇದ್ದಾರೆ. ಮೊದಲಿಗೆ ಅವ್ರನ್ನ welcome ಮಾಡ್ತೇನೆ. ಪಾಟೀಲ್, ಕಾರ್ಯಕ್ರಮಕ್ಕೆ ಸ್ವಾಗತ.
Hi Prem, hi hi.
Patil, ಈಗಾಗ್ಲೇನೆ ಬಹಳ ದಿನ ಆಗಿತ್ತು. ಅದ್ರಲ್ಲಿ ಕೂಡ ಇನ್ನೊಂದು ವಿಶೇಷ ಅಂದ್ರೆ, ಆ ನಾವೇನು ಎರಡ್ ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿಯಲ್ಲಿ ಸೆಮಿಫೈನಲ್ ಅಲ್ಲಿ ಸೋಲ್ತೀವಲ್ವ ಪಾಟೀಲ್, ಅಲ್ಲಿಂದ ಈಚೆಗೆ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿಗಳನ್ನೇ ರೋಹಿತ್ ಶರ್ಮಾ ಆಡಿಲ್ಲ, ವಿರಾಟ್ ಕೊಹ್ಲಿ ಆಡಿಲ್ಲ.
ಹ್ಞೂ ಆಡಿಲ್ಲ.
ಹಾಗಾಗಿ ರೋಹಿತ್ ಶರ್ಮಾ ಮೇಲೆ ಸಾಕಷ್ಟು ನಿರೀಕ್ಷೆಗಳಿದ್ದಾವೆ. ಇವತ್ತಿನ ಪಂದ್ಯದ ಜವಾಬ್ದಾರಿಯನ್ನ ಯುವ ಪಡೆ ಜೊತೆಗೆ ಎಕ್ಸ್ಪೀರಿಯನ್ಸ್ ನಾಯಕ ವಹಿಸ್ಕೊಳ್ತಾ ಇದ್ದಾರೆ. ಕೊಹ್ಲಿ ಇವತ್ತೊಂದಿಸದ ಮಟ್ಟಿಗೆ ವೈಯಕ್ತಿಕ ಕಾರಣಗಳಿಂದ ಇಲ್ಲ. ಒಟ್ಟಾರೆಯಾಗಿ ಇವತ್ತಿನ ಪಂದ್ಯ ಹೇಗಿರಲಿದೆ, ಮೊಹಾಲಿ ಅಂಗಳದಲ್ಲಿ ಯಾವೆಲ್ಲ ಆಟಗಾರರು ಮಿಂಚಬಹುದು ಜನರಲ್ ಆಗಿ ಹೇಳುವುದಾದ್ರೆ?
ಒಂದು ನಾವು ಕಳೆದ ಐ ಏನು ಈ ಒಂದು ಟಿ ಟ್ವೆಂಟಿ ವಿಶ್ವಕಪ್ನ ಗೆದ್ದು ಸೋತಿದ್ವಿ. ಆ ಸೋತ ನಂತರ ಹಿರಿಯರಿಗೆಲ್ಲ ರೆಸ್ಟ್ ಕೊಟ್ಟಿದ್ರು. ಟಿ ಟ್ವೆಂಟಿ ಅಂತಂದರೆ ಯಂಗ್ಸ್ಟರ್ಸ್ ನೋಡಿ, ಒಂದು ಲೆಕ್ಕಾಚಾರದಲ್ಲಿ ಈಗ ರೋಹಿತ್ ಶರ್ಮಾ ಮತ್ತು ಕೊಹ್ಲಿ ಕಮ್ಬ್ಯಾಕ್ ಆಗಿರೋದನ್ನು ನೋಡಿದರೆ ವಿಶ್ವಕಪ್ಗೆ ಕೊಹ್ಲಿನೇ ರೋಹಿತ್ ಶರ್ಮಾನೇ ನಾಯಕ ಅನ್ನೋದು ಫಿಕ್ಸ್ ಆಗೋಯ್ತು. ಹಾರ್ದಿಕ್ ಪಾಂಡ್ಯ ಇಲ್ಲ, ಅವ್ರಿಗೆ ಎಷ್ಟು ನೋವು ಪಡ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ.
ನೋ ಚಾನ್ಸ್.
ಒಂದು ಇಂಜುರಿ ಸಮಸ್ಯೆ, ಫಿಟ್ ಆಗಿಲ್ಲ.
ಬಟ್ ಅವ್ರು ಫಿಟ್ ಆಗೂ ಇಲ್ಲ ಪಾಟೀಲ್,
ಪ್ರತಿ ಸರಿ ಕೂಡ ಒಂದು ಎರಡು ಸೀರೀಸ್ ಆಡ್ತಾರೆ, ಅದಾದಮೇಲೆ ಇಂಜುರಿನೇ ಸಮಸ್ಯೆ ಅವ್ರಿಗೆ. ಒಂದು ಲೆಕ್ಕಾಚಾರದಲ್ಲಿ ನಮ್ಗೆ ಒಂದು ಖುಷಿನೂ ಹೌದು, ಇನ್ನೊಂದು ಕಡೆಗೆ ಸಾಕಷ್ಟು ಗೊಂದಲ. ಯಾ ಒಂದ್ಸರಿ ಏನು ಮಾಡ್ತಾರೆ ಗೊತ್ತಾ, ಈಗ ಆಸ್ಟ್ರೇಲಿಯಾದಂಥ ಸರ್ನಿಗೆ ನಿಮಗೆ ಯಂಗ್ಸ್ಟರ್ಸ್ನೆಲ್ಲ ಆಡಿಸ್ತಾರೆ, ಅಫ್ಘಾನಿಸ್ತಾನ್ ಅಂತ ಸರ್ನಿಗೆ ಇಲ್ಲಿ ರೋಹಿತ್ನ ಆಡಿಸ್ತಾರೆ, ಕೊಹ್ಲಿನ ಆಡಿಸ್ತಾರೆ, ದೊಡ್ಡ ದೊಡ್ಡ ಹಿರಿಯ ಆಟಗಾರನ ಆಡಿಸ್ತಾರೆ, ಇದು ಬೇಕಿತ್ತ ಅನ್ನೋದು.
ನಿಜ.
ಅವಾಗಲೂ ಕೂಡ ಅವ್ರನ್ನೇ ಆಡಿಸಿದ್ರು ನಡೀತಿತ್ತು. ನಾವು ವಿಶ್ವಕಪ್ಗೆ ತಯಾರಿ ಮಾಡ್ತಾ ಇದ್ದೀವಿ ಅಂತ ಅಂದಾಗ ನೀವು ಕೊನೆಯ ಒಂದು ಸೀರೀಸ್ಗೆ ಓಕೆ ಇವ್ರು ಇದ್ದಾರೆ, ನೀವು ತಲೆಯಲ್ಲಿ ಇಟ್ಕೊಳ್ಳಿ ಅನ್ನುವಂಥ ಒಂದು ಗೋಜಲು. ಒಂದು ಲೆಕ್ಕಾಚಾರದಲ್ಲಿ ಓಕೆ ಇವರಿಬ್ಬರು ಬಂದರು, ಆಮೇಲೆ ಶಮಿ ಬಂದರು, ಆಮೇಲೆ ಬುಮ್ರಾನು ತಗೋಬೋದಾಗಿತ್ತು, ಆಮೇಲೆ ಕೆ ಎಲ್ ರಾಹುಲ್ನು ತಗೋಬೋದಾಗಿತ್ತು. ಯಾಕೆ ಇವ್ರನ್ನೆಲ್ಲ ಬಿಟ್ಟರು? ಜಸ್ಟ್ ಕೊಹ್ಲಿ ಮತ್ತು ರೋಹಿತ್. ಒಂದು ಲೆಕ್ಕಾಚಾರದಲ್ಲಿ ಬಿ ಸಿ ಸಿ ಐ ಈ ವಿಚಾರದಲ್ಲಿ ಗೊಂದಲ ಅಂದರೆ ದೊಡ್ಡ ಗೊಂದಲ ಮಾಡಿಕೊಂಡಿದೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಓಕೆ, ಅವ್ರು ಏನಾದರೂ ಮಾಡ್ಕೊಳ್ಳಿ, ಒಂದು ವಿಶ್ವಕಪ್ಗೆ ದೊಡ್ಡ ತಂಡ ಕಟ್ಟಲಿ,
ಒಟ್ಟಲ್ಲಿ ಈ ಆ್ಯಂಗಲಲ್ಲೂ ತೆಗೆದುಕೊಂಡಿರ್ಬೋದಲ್ಲ, ಯಾಕಂದ್ರೆ ಟಿ ಟ್ವೆಂಟಿಯಲ್ಲಿ ವಿಶ್ವಕಪ್ಗೂ ಮುನ್ನ ಇದು ಕೊನೆಯ ಪಂದ್ಯ, ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಪಂದ್ಯ ಆಗಿರೋದ್ರಿಂದ ಈಗಾಗಲೇ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಕೂಡ ಆಟನೇ ಆಡಿಲ್ಲ ಇಬ್ಬರು ಸ್ಟಾರ್ ಆಟಗಾರರು. ಹಾಗಾಗಿ ರೋಹಿತ್ ಶರ್ಮಾ ಮತ್ತು ಕೊಹ್ಲಿ ಆಡ್ಲಿ ಅನ್ನುವ ಭಾವನೆ ಕೂಡ ಇರ್ಬೋದಲ್ವ, ಈ ಲೆಕ್ಕಾಚಾರದಲ್ಲೂ ಆಯ್ಕೆ ಮಾಡಿರ್ಬೋದು.
ಒಂದು ಕೊನೆಯ ವಿಶ್ವಕಪ್ ಆಡಲಿ ಅಂತಲೂ ಇರ್ಬೋದು ನನ್ನ ಪ್ರಕಾರ. ಆ್ಯಕ್ಚುಲಿ ಏನು ಗೊತ್ತಾ, ಈಗ ಟಿ ಟ್ವೆಂಟಿಗೆ ನೀವು ಫಿಕ್ಸ್ ನಾಯಕನನ್ನು ಮಾಡಿದ್ರಿ ಈಗಾಗಲೇ ಹಾರ್ದಿಕ್ ಪಾಂಡ್ಯ ಪಾಂಡ್ಯ ಅವ್ರನ್ನ, ರೋಹಿತ್ ಶರ್ಮಾ ಅವ್ರನ್ನ ಆ ಒಂದು ಟಿ ಟ್ವೆಂಟಿಯಿಂದ ಕೆಳಗಡೆ ಇಳಿಸಿದ್ರಿ. ಮತ್ತೆ ಈಗ ಹಾರ್ದಿಕ್ ಪಾಂಡ್ಯ ಇಂಜುರಿ ಅಂತ ಹೇಳಿ ಮತ್ತೆ ರೋಹಿತ್ ಶರ್ಮಾನ ಅವ್ರನ್ನ ಆಯ್ಕೆ ಮಾಡ್ತಾರೆ. ನನಗನ್ಸಿದ ಮಟ್ಟಿಗೆ ನೀವು ಹೇಳ್ದಂಗೆನೆ ಟಿ ಟ್ವೆಂಟಿಗೂ ಕೂಡ ಇವರು ಯೋಗ್ಯರಿದ್ದಾರೆ. ಯಾಕೆಂದರೆ ಈಗಾಗಲೇ I P ಎಲ್ನಲ್ಲೂ ತುಂಬ ರನ್ ಗೆಟರ್ಸ್ ಇದ್ದಾರೆ, ಸ್ಟ್ರಾಟಜಿ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾರೆ. ವಿಶ್ವಕಪ್, ಏಕದಿನ ವಿಶ್ವಕಪ್ನಲ್ಲೂ ಕೂಡ ತುಂಬ ಒಳ್ಳೆಯ ರನ್ನನ್ನು ಕಲೆ ಹಾಕಿದ್ದಾರೆ. ನಮಗೆ ಈಗ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ಕೂಡ ಒಂದು I C C ಕಪ್ನು ಕೂಡ ಗೆದ್ದಿಲ್ಲ. ಒಂದು ಏನು ಇಂತಹ ಆಟಗಾರರಿಂದ ಅದನ್ನು ಗೆಲ್ಲಬಹುದು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ತೊಗೊಂಡಿರ್ಬೋದು ಅಂತ ನಾನು ಅನ್ಕೋತೀನಿ. ಬಟ್ ನನಗನ್ಸಿದ ಮಟ್ಟಿಗೆ ಇದು ಪ್ಲಸ್ ಆಗ್ಬೋದೇ ಜಾಸ್ತಿ. ಯಾಕಂದರೆ ವಿರಾಟ್ ಕೊಹ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ರೋಹಿತ್ ಶರ್ಮಾ ಅವ್ರಿಗೆ ಸ್ಕಿಲ್ ಇದೆ, ಆಮೇಲೆ ಹಾರ್ದಿಕ್ ಪಾಂಡ್ಯ ಕೂಡ ಕಮ್ಬ್ಯಾಕ್ ಆದರೆ ಒಬ್ಬ ಒಳ್ಳೆ ಆಲ್ರೌಂಡರು. ಬಟ್ ಇಲ್ಲಿ ಬೌಲರ್ಗಳನ್ನ ಯಾರು ಆಡಿಸ್ತಾರೆ, ಮತ್ತೆ ಶಮಿ ಮತ್ತೆ ಬುಮ್ರಾಗ ಹೋಗ್ತಾರ, ಇದೆಲ್ಲ ಕನ್ಫ್ಯೂಷನ್ ಇದೆ. ಬಟ್ ಇದೆಲ್ಲದರ ನಡುವೆ ಇವತ್ತು ಆಡ್ತಾ ಇರುವಂತಹ ಪಂದ್ಯದ ಬಗ್ಗೆ ಹೇಳಬೇಕಂದ್ರೆ ಅಜಗಜಾಂತರ ವ್ಯತ್ಯಾಸ. ಒಂದು ಲೆಕ್ಕಾಚಾರದಲ್ಲಿ ಅಫ್ಘಾನಿಸ್ತಾನದ ಸ್ಪಿನ್ನ ನಾವು ಭಾರತದಲ್ಲಿ ಹೇಗೆ ಎದುರಿಸ್ತೀವಿ ಅದು ನಮಗೆ ಒಂದು ಸವಾಲು. ಬಟ್ ಇಲ್ಲಿ ರಶೀದ್ ಖಾನ್ ಇಲ್ಲದೆ ಇರೋದು ಒಂದು ಸಮಸ್ಯೆ. ಎರಡೂ ತಂಡಗಳಿಗೆ ಹೋಲಿಸ್ಕೊಂಡ್ರೆ ಇದುವರೆಗೂ ಕೂಡ ಐದು ಟಿ ಟ್ವೆಂಟಿ ಪಂದ್ಯಗಳನ್ನು ಎರಡು ತಂಡಗಳು ಆಡಿದಾವೆ. ಅದರಲ್ಲಿ ನಾಲ್ಕು ಬಾರಿ ಭಾರತ ಗೆದ್ದಿದ್ರೆ ಒಂದು ಒಂದು ಫಲಿತಾಂಶ ಇಲ್ಲದೆ ಇರೋದು. ಅದನ್ನು ನೋಡಿದರೆ ಭಾರತ ಇಲ್ಲಿ ಸಂಪೂರ್ಣವಾಗಿ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಇದು ಭಾರತದಲ್ಲೇ ನಡೀತಾ ಇರೋದ್ರಿಂದ ಅಫ್ಘಾನಿಸ್ತಾನಕ್ಕೆ ಯಾವುದೇ ಗೆಲ್ಲೋ ಚಾನ್ಸಸ್ ಇಲ್ಲ. ಒಂದು ಲೆಕ್ಕಾಚಾರದಲ್ಲಿ ಮ್ಯಾಜಿಕ್ ಅಂತ ಏನಂತೀವಿ ನಾವು, ಆ ಒಂದು ಮ್ಯಾಜಿಕ್ ನಡೆದ್ರೆ ಮಾತ್ರ ಸಾಧ್ಯ. ಬಟ್ ಇಲ್ಲಿ ನನಗೆ ಇವತ್ತಿನ ಪಂದ್ಯದಲ್ಲಿ ಕೊಹ್ಲಿ ಅವರು ಇಲ್ಲದೆ ಇರೋದು ಕೂಡ ಒಂದು ಬೇಜಾರು. ವೈಯಕ್ತಿಕ ಕಾರಣಗಳಿಂದ ಅವರು ಹೊರಗಡೆ ಬಂದಿದ್ದಾರೆ. ಬಟ್ ಒಂದು ಲೆಕ್ಕಾಚಾರದಲ್ಲಿ ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ತುಂಬ ದಿನಗಳ ನಂತರ, ತುಂಬ ತಿಂಗಳುಗಳ ನಂತರ ಇವರಿಬ್ಬರು ಕಮ್ಬ್ಯಾಕ್ ಆಗ್ತಾ ಇದ್ದಾರೆ. ರೋಹಿತ್ ಶರ್ಮಾ ಮತ್ತು ಕೊಹ್ಲಿ ಅವರ ಒಂದು ಆಟವನ್ನು ನೋಡೋದಕ್ಕೆ ಕೂಡ ತುದಿಗಾಲಲ್ಲಿ ನಿಂತ್ಕೊಂಡಿದ್ದೀನಿ. ಬಟ್ ಈ ಒಂದು ಆಯ್ಕೆ ಪ್ರ ಪ್ರಕ್ರಿಯೆಯಲ್ಲಿ ಹೋಗ್ತಾ ಹೋದರೆ ಕೇವಲ ಮೂರೇ ಮೂರು ವೇಗದ ಬೌಲರ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ನಾಲ್ಕು ಸ್ಪಿನ್ನರ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅವಶ್ಯಕತೆ ಇತ್ತ ಆಡ್ಸೋದಿಲ್ಲ ನೀವು ಅವ್ರನ್ನ. ಒಬ್ಬ ಏನಾದರೂ ವೇಗದ ಬೌಲರ್ ಇಂಜುರಿ ಆದರೆ ದೊಡ್ಡ ಸಮಸ್ಯೆ ಇದೆ. ಬಟ್ ಎರಡಕ್ಕೂ ಕಂಪೇರ್ ಮಾಡಿದರೆ ಬ್ಯಾಟಿಂಗ್ನಲ್ಲಿ ನಾವು ತುಂಬಾ ಸ್ಟ್ರಾಂಗ್ ಇದ್ದೀವಿ, ಯಂಗ್ಸ್ಟರ್ಸ್ ಜೊತೆಗೆ ಅನುಭವ ಇದೆ. ಬಟ್ ನನಗನ್ನಿಸಿದ ಮಟ್ಟಿಗೆ ಭಾರತ ಏನು ಟಿ ಟ್ವೆಂಟಿ ರ್ಯಾಂಕಿಂಗ್ನಲ್ಲಿ ನಂಬರ್ ಒನ್ ಹೇಗಿದೆಯೋ ಆ ನಂಬರ್ ಒನ್ ಸ್ಥಾನದಲ್ಲಿನೇ ಇದೆ.
ನಿಜ
ಅಫ್ಘಾನ್ ಹತ್ತನೇ ನಂಬರ್ದಲ್ಲಿದೆ. ಒಂದು ಲೆಕ್ಕಾಚಾರದಲ್ಲಿ ತುಂಬ ಈಸಿಯಾಗಿ ಈ ಒಂದು ಮ್ಯಾಚ್ಗಳನ್ನು, ಈ ಒಂದು ಸರಣಿಯನ್ನು ಭಾರತ ಗೆಲ್ಬೋದು ಅಂತ ನಾನು ಅನ್ಕೋತೀನಿ ಪ್ರೇಮ್.
ಪಾಟೀಲ್, ಈಗ ನೀವು ಹೇಳ್ತಾ ಇದ್ದದ್ದು ನಿಜ. ಯಾಕಂದ್ರೆ ಅಫ್ಘಾನ್ನ ಅಲ್ಲಗಳಿಲಿಕ್ಕೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಟಿ ಟ್ವೆಂಟಿ ಅಂತ ಬಂದಾಗ ಅಫ್ಘಾನಿಸ್ತಾನ ಬಹಳ ಸ್ಟ್ರಾಂಗ್ ಇದೆ.
ಹೌದೌದು.
ವರ್ಲ್ಡ್ ಕಪ್ ಅಲ್ಲೂ ಕೂಡ ಓಡಿಐಯಲ್ಲೂ ತನ್ನ ಚಾಪನ್ನ ಭಾರತದಲ್ಲಿ ಮೂಡಿಸಿ ಹೋಯಿತು. ಯಾಕೆ ಅಂತ ನಾವು ನೋಡಿದ್ರೆ ಆ ಘಟಾನುಘಟಿ ತಂಡಗಳಿಗೆ ನೀರು ಕುಡಿಸಿದೆ ಈ ತಂಡ. ಹಾಗಾಗಿ ನೋಡೋದಾದ್ರೆ ಅಫ್ಘಾನ್ ತಂಡ ಕೂಡ ತನ್ನದೇ ಆದ ಸಾಮರ್ಥ್ಯದಲ್ಲಿ ಚುಟುಕು ಕ್ರಿಕೆಟ್ನಲ್ಲಿ ಹೆಸರು ಮಾಡಿದಂತಹ ದೇಶ. ಈಗ ಭಾರತದಲ್ಲಿ ನಾವು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿಯನ್ನ ಹೊರತುಪಡಿಸಿದ್ರೆ ಎಲ್ಲ ಅನುಭವ ಕಮ್ಮಿ ಇರುವ ಆಟಗಾರರು. ಇನ್ನು ಬೌಲರ್ ಅಂತ ಬಂದ್ರು ಕೂಡ ಅಷ್ಟೇ, ನಮಗೆ ಅವಿಶ್ ಖಾನ್, ಅರ್ಷದೀಪ್ ಸಿಂಗ್ ಇರ್ಬೋದು, ಹಾಗೇನೆ ಮುಖೇಶ್ ಕುಮಾರ್, ಇದೇ ಬೌಲರ್ಗಳನ್ನ ಇಟ್ಕೊಂಡಿದ್ದೀವಿ.
ಹ್ಞೂ
ಹೀಗಿರ್ಬೇಕಾದ್ರೆ ಪಾಟೀಲ್ರೆ, ಮಧ್ಯಮ ಕ್ರಮಾಂಕ ಅನ್ನೋದಿದೆಯಲ್ಲ, ಇಲ್ಲಿ ತುಂಬಾ ಭಾರತದಲ್ಲಿ ನಿಮಗೆ ಫಿನಿಶರ್ ಆಗಿನೇ ತಿಲಕ್ ವರ್ಮಾ ಹಾಗೇನೆ ರಿಂಕು ಎಷ್ಟು ಆಡ್ತಾರೆ ಅನ್ನೋದೇ ಇಂಪಾರ್ಟೆಂಟು. ಮಿಡ್ಲ್ ಆರ್ಡರ್ ಸ್ವಲ್ಪ ಕಮ್ಮಿ ಇದೆ, ಯಾಕಂದ್ರೆ ಸೂರ್ಯಕುಮಾರ್ ಕೂಡ ಆಡ್ತಾ ಇಲ್ಲ, ನಿಮಗೆ ಶ್ರೇಯಸ್ ಅಯ್ಯರ್ ಇಲ್ಲ, ಯಾಕಂದ್ರೆ ಅಶಿಸ್ತು ತೋರಿದ್ದಾರೆ ಅನ್ನೋ ಕಾರಣಕ್ಕೆ ಶ್ರೇಯಸ್ ಅಯ್ಯರ್ನ ಮತ್ತು ಕಿಶನ್ನ ತಂಡದಿಂದ ಕೈ ಬಿಟ್ಟಿದ್ದಾರೆ ಅನ್ನುವ ವದಂತಿ ಇತ್ತು.
ಹೌದೌದೌದು.
ಅದಕ್ಕೆ ರಾಹುಲ್ ದ್ರಾವಿಡ್ ಇಲ್ಲ, ಆ ರೀತಿಯಾಗಿ ಏನು ಅಶಿಸ್ತು ಆಗಿಲ್ಲ, ಅವರನ್ನ ವೈಯಕ್ತಿಕ ಕಾರಣಗಳಿಂದಾಗಿ ಅವರು ಈ ಸರಣಿಗೆ ಆಡ್ತಾ ಇಲ್ಲ ಅನ್ನೋ ಸ್ಪಷ್ಟನೆ ನೀಡಿದ್ದಾರೆ. ಏನೇ ಇರಲಿ, ಮಧ್ಯಮ ಕ್ರಮಾಂಕ ಸ್ವಲ್ಪ ವೀಕ್ ಇದೆ.
ಹ್ಞೂ
ಹಾಗಿದ್ದಾಗ ಪಾಟೀಲ್, ನಾವು ಹನ್ನೊಂದರ ಬಳಗವನ್ನ ಕ್ವಿಕ್ ಆಗಿ ನೋಡ್ಬಿಡೋಣ ಎರಡೂ ತಂಡದ್ದು.
ಹೌದು,
ಆಗ ಹನ್ನೊಂದರ ಬಳಗ ತೆಗೆದು ನೋಡಿದಾಗ ನಮಗೆ ಒಂದು ಸಾಮ್ ಏನು ಎರಡೂ ತಂಡದ ಸಾಮ್ಯತೆ ಹೇಗಿದೆ ಅನ್ನೋದು ಮಾತನಾಡ್ಲಿಕ್ಕೆ ಈಸಿ ಆಗುತ್ತೆ. ಹನ್ನೊಂದರ ಬಳಗ ಪಾಟೀಲ್, ಇದು ರೋಹಿತ್ ಶರ್ಮಾ ನಾಯಕತ್ವದ ಹನ್ನೊಂದರ ಬಳಗ.
ಖಂಡಿತ.
ಇವತ್ತು ಕೊಹ್ಲಿ ಇಲ್ಲ, ಅದಾಗಿಯೂ ಕೂಡ ಈ ಹನ್ನೊಂದರ ಬಳಗ ಇದೇ ಇರತ್ತಾ, ಹೇಗಿರಲಿದೆ ಇಂಡಿಯಾದ ಬಲ?
ಇಲ್ಲ, ಆಲ್ಮೋಸ್ಟ್ ಇದೇ ಇರುತ್ತೆ ಅನ್ಕೋತೀನಿ. ಯಾಕಂದರೆ ಇವತ್ತು ಕೊಹ್ಲಿ ಇಲ್ಲ ನೀವು ಹೇಳ್ದಂಗೆ. ಮೊದಲನೇದಾಗಿ ರೋಹಿತ್ ಶರ್ಮಾ, ಜ ಜೈಸ್ವಾಲ್ ಇಬ್ಬರು ಕೂಡ ಆರಂಭಿಕ ಆರ ಆಟಗಾರರಾಗಿ ಬರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಶುಭಮ್ ಗಿಲ್ ನೋಡಿ, ಇಲ್ಲಿ ರೋಹಿತ್ ಶರ್ಮಾ ಅವರ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ, ಇಂಜುರಿ ಆಗಿದ್ದು. ಬಟ್ ಇವರೇನಾದರೂ ಈ ಒಂದು ಸರಣಿಯಲ್ಲಿ ಆಡಲಿಲ್ಲ ಅಂದರೆ ಟಿ ಟ್ವೆಂಟಿಗೆ ಇವ್ರು ಇರಲ್ಲ, ಬರೆದಿಟ್ಕೊಂಡ್ಬಿಡಿ. ಯಾಕಂದರೆ ತುಂಬಾ ಕಾಂಪಿಟೇಷನ್ ಇದೆ ಓಪನಿಂಗ್ ಸ್ಲಾಟ್ನಲ್ಲಿ, ಮಧ್ಯಮ ಕ್ರಮಾಂಕದಲ್ಲಿ ತುಂಬ ಕಾಂಪಿಟೇಷನ್ ಇದೆ.
ಹೌದು,
ಕೊಹ್ಲಿ ಅವರ ಸ್ಥಾನದಲ್ಲಿ ಇವರಂತೂ ಆಡೋದಕ್ಕೆ ಸಾಧ್ಯನೇ ಇಲ್ಲ. ಗಿಲ್ ಏನಾದರೂ ಈ ಒಂದು ಸರಣಿಯಲ್ಲಿ ಒಂದು ಒಳ್ಳೆ ಪ್ರದರ್ಶನ, ಅಂದರೆ ಈ ಒಂದು ಈ ಒಂದು ಮೂರು ಪಂದ್ಯಗಳಲ್ಲಿ ಒಂದು ಎರಡರಲ್ಲಿ ಒಂದು ಹಾಫ್ ಸೆಂಚುರಿ ತಗೊಂಡ್ರೆ ಮಾತ್ರ ಅವರಿಗೆ ವಿಶ್ವಕಪ್ಗೆ ಚಾನ್ಸ್ ಇದೆ. ಇನ್ನು ತಿಲಕ್ ವರ್ಮಾ ಖಂಡಿತವಾಗ್ಲೂ ನಾಲ್ಕನೇ ಸ್ಥಾನದಲ್ಲಿ ಸ್ಥಾನವನ್ನು ಪಡೀತಾರೆ. ಇಲ್ಲಿ ಸಂಜು ಸ್ಯಾಮ್ಸನ್ ಆಗಿರ್ಬೋದು, ಆಮೇಲೆ ಜಿತೇಶ್ ಶರ್ಮಾ, ಇಬ್ಬರಲ್ಲಿ ಯಾರು ಯಾರು ತುಂಬ ಕಾಂಪಿಟೇಷನ್ ಇದೆ.
ಕಾಂಪಿಟೇಷನ್ ಇದೆ.
ಬಟ್ ಸಂಜು ಸ್ಯಾಮ್ಸನ್ಗೆ ಅವಕಾಶ ಸಿಗೋದು ನನಗನ್ಸಿದ್ದು ಜಾಸ್ತಿ ಇರ್ಬೋದು ಅಂತ ಅನ್ಕೋತೀನಿ. ಯಾಕಂದರೆ ಒಂದು ಸ್ವಲ್ಪ ಏಜ್ ಕೂಡ ಆಗ್ತಾ ಬಂದಿದೆ, ಇನ್ನೇನು ಅವಕಾಶಗಳು ಕಡಿಮೆ. ಇದೊಂದು ಸರಣಿ, ಯಾಕಂದರೆ ಅಫ್ಘಾನಿಸ್ತಾನ ಮೇಲೆ ಆಡ್ತಾ ಇದೀವಿ, ನೋಡೋಣ ಲಾಸ್ಟ್ ಚಾನ್ಸ್ ಅಂತ ಕೊಡ್ಬೋದು. ಯಾಕಂದರೆ ಜಿತೇಶ್ ಶರ್ಮಾ ಇನ್ನೂ ಅವಕಾಶಗಳಿದಾವೆ. ಆಸ್ಟ್ರೇಲಿಯಾ ಮೇಲೆ ಆಡಿಸಿದ್ರು, ಬಟ್ ಇಲ್ಲೂ ಆಡಿಸ್ತಾರ ನೋಡಬೇಕು. ಇಬ್ಬರು ಕಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನು. ಅದರ ನಂತರ ಖಂಡಿತವಾಗ್ಲೂ ನಿಮಗೆ ರಿಂಕು ಸಿಂಗ್ ಕಂಡೇ ಕಾಣ್ತಾರೆ. ಯಾಕಂದರೆ ಆಸ್ಟ್ರೇಲಿಯಾ ಆಗಿರ್ಬೋದು ಎಲ್ಲ ಸರಣಿಗಳಲ್ಲೂ ತುಂಬ ಚೆನ್ನಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಆ್ಯಸ್ ಎ ಫಿನಿಷರ್ ಆಗಿ ಇವ್ರು ಕಾಣಿಸ್ಕೊಳ್ತಾರೆ. ಇನ್ನೊಂದು ಕಡೆಗೆ ಅಕ್ಷರ್ ಪಟೇಲ್ ನೋಡಿ, ರವೀಂದ್ರ ಜಡೇಜಾ ಅವರ ಸ್ಥಾನದಲ್ಲಿ ಈಗ ಅಕ್ಷರ್ ಪಟೇಲ್ ಅವ್ರನ್ನ ನೋಡ್ಬೋದು. But Axar Patel as a batsman ಪ್ರತಿಯೊಂದು ಸರಣಿಯಲ್ಲೂ ಫೇಲ್ ಆಗಿದ್ದಾರೆ. ನನಗೆ ಗೊತ್ತಿಲ್ಲ ಅವ್ರನ್ನ ಪದೇ ಪದೇ ಯಾಕೆ ತೊಗೊಳ್ತಾ ಇದ್ದಾರೆ ಅಂತ. ಇನ್ನು Kuldeep Yadav as a spinner ಆಗಿ ತುಂಬ ಅವರ ಒಂದು ಆಟವನ್ನು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ನನಗೆ ಇಲ್ಲಿ ತುಂಬ ದೊಡ್ಡ ಸಮಸ್ಯೆ ಕಾಣ್ತಾ ಇರೋದೇ ವೇಗದ ಬೌಲಿಂಗ್. ನೋಡಿ, ಅವೇಶ್ ಖಾನ್ ಅವರಿದ್ದಾರೆ, ಅರ್ಷದೀಪ್ ಇದ್ದಾರೆ, ಮುಖೇಶ್, ಬೇರೆ ಯಾವ ವೇಗದ ಬೌಲರು ಇಲ್ಲ.
ಶಿವಮ್ ದುಬೆ ಇದ್ದಾರೆ ಎಕ್ಸ್ಟ್ರಾ ಬೆಂಚಲ್ಲಿ, ಬಟ್ ಅವ್ರನ್ನ ಇವ್ರಿಗೆ ಹೋಲಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಆಲ್ರೌಂಡರ್ ನಮಗೆ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಖಂಡಿತವಾಗ್ಲೂ ನಾವು ಮಿಸ್ ಮಾಡ್ಕೊಳ್ತೀವಿ.
ನಿಜ ಪಾಟೀಲ್,
ಒಂದು ಲೆಕ್ಕಾಚಾರದಲ್ಲಿ ಹನ್ನೊಂದರ ಬಳಗ ತುಂಬ ಸದೃಢವಾಗಿದೆ, ಬಟ್ ಬಾಲಿಂಗ್ ಎಲ್ಲೋಸ್ ನನಗೆ ಸಮಸ್ಯೆ ಎದುರಿಸ್ಬೋದು ಅಂತ ಅನ್ಕೋತೀನಿ.
ನಿಜ ಪಾಟೀಲ್. ಒಂದ್ ಕಡೆಗೆ ಅದು ಅನ್ಸುತ್ತೆ. ಅದರ ಹಿಂದಿನ ಎರಡು ಮೂರು ಟಿ ಟ್ವೆಂಟಿ ಸೀರೀಸ್ನ ನೋಡಿದಾಗ ನಮಗೆ ಈ ಬೌಲರ್ ಕೂಡ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ.
ಹೌದು.
ಹಾಗಾಗಿ ಮೇ ಬಿ ಡೆತ್ ಮಾಡುವಲ್ಲಿ ಎಲ್ಲ ಒಂದ್ ಕಡೆಗೆ ಎಡವಿದ್ರು ಕೂಡ ಮುಖೇಶ್ ಟೆಟ್ ಟೆಸ್ಟಲ್ಲೂ ಕೂಡ ಒಳ್ಳೆಯ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ.
ಹ್ಮ್
ನೋಡ್ಬೇಕು ಈ ಸೀರೀಸಲ್ಲಿ ಹೇಗೆ ರೋಹಿತ್ ಶರ್ಮಾ ಜೊತೆಗೆ ಅವ್ರು ಆಡ್ತಾರೆ ಅನ್ನೋದು. ಇನ್ನೊಂದ್ ಕಡೆಗೆ ಅಫ್ಘಾನಿಸ್ತಾನದಲ್ಲಿ ಸ್ಟಾರ್ ಆಲ್ರೌಂಡರ್, ಅದರಲ್ಲೂ ಕೂಡ ಈತನನ್ನ ಹೊರತುಪಡಿಸಿದ್ರೆ ಈ ತಂಡ ಅಷ್ಟೊಂದು ಸದೃಢ ಅಲ್ಲ ಅನ್ಸೋ ಮಟ್ಟಕ್ಕೆ ಇವರು ಒಂದು ಛಾಪನ್ನ ಮೂಡಿಸಿದ್ದು ರಶೀದ್ ಖಾನ್. ಪಾಟೀಲ್ರೆ, ರಶೀದ್ ಖಾನ್ ಇಲ್ಲ ಈ ಸಿ ಒಂದು ಮೂರು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಇಲ್ಲ, ಅವರು ಅಲಭ್ಯ. ಬೆನ್ನು ನೋವಿನಿಂದಾಗಿ ಅವರು ಬಳಲ್ತಾ ಇದ್ರು, ಅವ್ರು ಫಿಟ್ ಆಗಿರಲಿಲ್ಲ, ಕೈ ಬಿಟ್ಟಿದ್ದಾರೆ. ಹಾಗಾದ್ರೆ ಅಫ್ಘಾನ್ನ ಹನ್ನೊಂದರ ಬಳಗ ಹೇಗೆ ಯಾವ ರೀತಿಯಾಗಿದೆ? ಅಫ್ಘಾನ್ನಲ್ಲಿ ಬಾರಿ ಹೊಸ ನಾಯಕನೊಂದಿಗೆ ಬರ್ತಾ ಇದ್ದಾರೆ ಜರ್ದಾನ್. ಟಿ ಈಗ ರೀಸೆಂಟ್ ಆಗಿ ನಡೆದಂತ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಜರ್ದಾನ್ ಒಳ್ಳೆಯ ಪ್ರದರ್ಶನವನ್ನ ನೀಡಿದ್ರು. ಹಾಗಾಗಿ ಜರ್ದಾನ್ ನಾಯಕತ್ವದಲ್ಲಿ ಅಫ್ಘಾನ್ ತಂಡ ಇವತ್ತು ಭಾರತಕ್ಕೆ ಬಂದಿದೆ ಪಾಟೀಲ್ರೆ. ಈ ಮೂರು ಟಿ ಟ್ವೆಂಟಿಯಲ್ಲಿ ಜರ್ದಾನ್ ಒಂದು ಮೋಡಿಯನ್ನು ನೋಡ್ಬೇಕು ನಾವು. ಜರ್ದಾನ್ ನಾಯಕತ್ವದಲ್ಲಿ ಹನ್ನೊಂದರ ಬಳಗ ಇದೇ ಇರತ್ತಾ ಅಥವಾ ಬದಲಾವಣೆ ಆಗಬಹುದಾ ಪಾಟೀಲ್?
ಹೆಚ್ಚಿನ ಬದಲಾವಣೆಗೇನು ಹೋಗಲ್ಲ ಇವರು. ನನಗನಿಸಿದ ಮಟ್ಟಿಗೆ ಇದನ್ನೇ ಆಡಿಸ್ತಾರೆ. ಒಂದು ಲೆಕ್ಕಾಚಾರದಲ್ಲಿ ಅಫ್ಘಾನಿಸ್ತಾನ ಟಿ ಟ್ವೆಂಟಿಗೆ ಹೇಳಿ ಮಾಡಿಸಿದಂಥ ತಂಡ, ಹಗುರವಾಗಿ ಅಂತೂ ಪರಿಗಣಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾವ ಸಮಯದಲ್ಲಿ ಹೇಗೆ ಟರ್ನ್ ಮಾಡ್ತಾರೆ, ಅದರಲ್ಲೂ ಕೂಡ ಸ್ಪಿನ್ ವಿಭಾಗ ಮತ್ತು ಮಧ್ಯಮ ಕ್ರಮಾಂಕ ಇವ್ರದ್ದು ತುಂಬಾ ಸ್ಟ್ರಾಂಗ್ ಆಗಿದೆ. ಆರಂಭದಲ್ಲಿ ಗುರ್ಬಾಜ್ ನೋಡಿ ಟಿ ಟ್ವೆಂಟಿ ಎಲ್ಲ ಲೀಗ್ಸ್ಗಳಲ್ಲೂ ಕೂಡ ಇವ್ರನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ಆಟ, ಆರಂಭದಲ್ಲಿ ಹೊಡಿಬಡಿ ಆಟವನ್ನು ಆಡ್ತಾರೆ. ಒಂದು ಆರು ಓವರ್ಗಳಲ್ಲಿ ಒಂದು ಎಪ್ಪತ್ತು ಎಂಬತ್ತು ರನ್ ಕಲೆ ಹಾಕ್ಬೋದು ಇವರು, ಅಂತಹ ಒಂದು ಹೊಡಿಬಡಿ ಆಟ.
ಹೌದು,
ಬಟ್ ಬ್ಯಾಟಿಂಗ್ ಸ್ಟ್ರೈಕ್ ರೇಟ್ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ರಹಮತುಲ್ಲಾ ಇವರು ಕೂಡ ಓಪನಿಂಗ್ ಸ್ಲಾಟ್ನಲ್ಲಿ ಕಾಣಿಸ್ಕೊಳ್ತಾರೆ ಇವತ್ತು. ಅದರ ಜೊತೆಗೆ ನನಗೆ ಇಂಪ್ರೆಸಿವ್ ಆಗಿ ಕಂಡಿದ್ದು ಜರ್ದಾನ್ ಒಂದು ಆ್ಯಸ್ ಎ ಕ್ಯಾಪ್ಟನ್ ಆಗಿ ಬರ್ತಾ ಇದ್ದಾರೆ. ನೋಡೋಣ ಹೊಸ ಟೀಮ್ ಕ್ಯಾಪ್ಟನ್ ಆಗಿ ಹೇಗೆ ಅವರ ತಂಡವನ್ನು ನಿಭಾಯಿಸ್ತಾರೆ. ಆ್ಯಸ್ ಎ ಕ್ಯಾಪ್ಟನ್ ಮತ್ತು ಮಧ್ಯಮ ಕ್ರಮಾಂಕ ನೋಡಿ ಕೊಹ್ಲಿ ಬರುವಂಥ ಸ್ಥಾನ ಅದು, ಅಲ್ಲಿ ಹೇಗೆ ಆಡ್ತಾರೆ. ರೆಹಮಾನ್ ಶಾ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಅವರು ಕೂಡ ಲೀಗಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಇನ್ನು ಒಂದು ಲೆಕ್ಕಾಚಾರದಲ್ಲಿ ಉಮರ್ ಜಾಯ್ ಕೂಡ ಟಿ ತುಂಬ ಒಳ್ಳೆ ಬ್ಯಾಟಿಂಗ್ ಮತ್ತು ಬೌಲಿಂಗನ್ನು ಮಾಡ್ತಾ ಇದ್ದಾರೆ.
ಬೆಸ್ಟ್ ಆಲ್ರೌಂಡರ್.
ಇನ್ನು ಮೊಹಮ್ಮದ್ ನಬಿ ಬಗ್ಗೆ ಅಂತೂ ಏನು ಹೇಳೋದು, ಎಲ್ಲ ಟಿ ಟ್ವೆಂಟಿಲೂ ಇರ್ತಾರೆ, ಎಲ್ಲ ಲೀಗ್ಸಲ್ಲೂ ಇರ್ತಾರೆ. ಇನ್ನು ಬಾಲಿಂಗ್ ವಿಭಾಗಕ್ಕೆ ಬಂದರೆ ಯಂಗ್ ಯಂಗ್ ಟೀಮ್ ಇದೆ, ನಮಗೆ ಅಲ್ಲಿ ತುಂಬ ಪರಿಚಯಸ್ಥರು ಅಂತ ನಾವು ಕಾಣಿಸ್ಕೊಳ್ತಾ ಇದ್ರೆ ಕೊಹ್ಲಿ ಜೊತೆ ಕಿಂಡಲ್ ಮಾಡ್ಕೊಂಡಂಥ ನವೀನ್ ಉಲ್ ಹಕ್, ಅದರ ಬಿಟ್ಟರೆ ಎಲ್ಲರೂ ಕೂಡ ಫಾರೂಕಿ, ಇವರಿಬ್ಬರು ಕೂಡ ಅನುಭವ ಇದೆ. ಕರೀಂ ಜಾನ್ ಇವರು, ಜನನ್ ಜನತ್ ಇವರು ಕೂಡ ಒಂದು ಒಳ್ಳೆ ಫೇಸ್ ಬೌಲಿಂಗನ್ನು ಮಾಡ್ತಾ ಇದ್ದಾರೆ. ಒನ್ ತರ್ಟಿ ಪ್ಲಸ್ ಇದೆ, ಬಟ್ ನಕ್ಕರ್ ಬೌಲಿಂಗ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾರೆ. ಆಮೇಲೆ ರೆಹಮಾನ್ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಸ್ಪಿನ್ ಅಸ್ತ್ರ ಮತ್ತು ನಮ್ಮ I P ಎಲ್ನಲ್ಲೂ ಕೂಡ ಕಾಣಿಸ್ಕೊಂಡಿದ್ರು.
ನಿಜ ಪಾಟೀಲ್.
ಒಂದು ಒಳ್ಳೆ ತಂಡ ಇದೆ, ಬಟ್ ಒಂದು ಲೆಕ್ಕಾಚಾರದಲ್ಲಿ ಭಾರತದ ವಿರುದ್ಧ, ಬಲಾಢ್ಯ ಭಾರತದ ವಿರುದ್ಧ ಹೇಗೆ ಆಡ್ತಾರೆ ಅನ್ನುವಂಥ ಕ್ಯೂರಿಯಾಸಿಟಿ ಇದೆ, ಅನುಭವನೂ ಇದೆ, ಒಂದು ಸ್ವಲ್ಪ ಯಂಗ್ಸ್ಟರ್ಸ್ ಇದೆ.
ನನಗೇನು ನನಗೇನು ಪಾಟೀಲ್ ರೇ, ಬಲಾಢ್ಯ ಭಾರತ ಕಾಣಿಸ್ತಾ ಇಲ್ಲ. ಈ ಹನ್ನೊಂದರ ಬಳಗ ನೋಡಿದ್ರೆ ಅಫ್ಘಾನ್ ಬಲಾಢ್ಯವಾಗಿದೆ. ಈ ಮೊದಲು ಭಾರತ ವಿರುದ್ಧ ಐದು ಬಾರಿ ಟಿ ಟ್ವೆಂಟಿ ಆಡಿದ್ರು ಕೂಡ ಯಾವುದೇ ರೀತಿಯ ಗೆಲುವು ಅಫ್ಘಾನಿಸ್ತಾನಕ್ಕೆ ಸಿಕ್ಕಿಲ್ಲ. ಇನ್ನೊಂದು ಕಡೆಗೆ ದ್ವಿಪಕ್ಷೀಯ ಸರಣಿ ಅಂತ ಬಂದ್ರೆ ಇದೇ ಮೊದಲು ಬಾರಿಗೆ ಭಾರತದ ಮೇಲೆ ಇದು ಸರಣಿ ಆಡ್ತಾ ಇರೋದು. ಆ ಲೆಕ್ಕಾಚಾರ ನೋಡಿದಾಗ ಮೇ ಬಿ ಸ್ಟ್ರಾಂಗ್ ಇದೆ ಅನ್ಸುತ್ತೆ.
ಇನ್ನೊಂದು ಕಡೆಗೆ ನಾವು ಪಾಟೀಲ್ರೆ ಭಾರತದ ಪ್ರಮುಖ ಬ್ಯಾಟ್ಸ್ಮನ್ ಬೌಲರ್ನ ನೋಡ್ಬಿಡೋಣ ಕ್ವಿಕ್ ಆಗಿ. ಆ ಒಂದು ಸಾಮ್ಯತೆಯನ್ನು ನೋಡಿದ ಮೇಲೆ ನಾವು ಚರ್ಚೆ ಮಾಡ್ತಾ ಹೋಗೋಣ ಇವತ್ತು ಯಾರು ಆಡಬಹುದು ಯಾರು ಆಡಲ್ಲ ಅಂತ.
ಹ್ಮ್
ಇಲ್ಲ ಅನ್ಸುತ್ತೆ ನನಗೆ ರೋಹಿತ್ ಶರ್ಮಾನ ಹೊರತುಪಡಿಸಿದ್ರೆ ಗಿಲ್ಲೋ, ಗಿಲ್ ಹೊರತುಪಡಿಸಿದ್ರೆ ಮುಖೇಶ್ ಕುಮಾರ್, ನಮ್ಮ ಕುಲ್ದೀಪ್ ಯಾದವ್ ಇವರಷ್ಟೇ ಸ್ಟ್ರಾಂಗ್ ಆಗಿ ಕಾಣ್ತಾರೆ.
ಹ್ಮ್
ಬಟ್ ಈ ಆರು ಜನ ಪ್ರಮುಖ ಪ್ಲೇಯರ್ ಅಂದಾಗ ಎಷ್ಟು ಮಟ್ಟಿನ ಕೊಡುಗೆ ಇವರಿಂದ ಬೇಕು ಗೆಲ್ಲಲಿಕ್ಕೆ? ನನಗನ್ಸುತ್ತೆ ಇವತ್ತು ಅಫ್ಘಾನ್ ತಂಡ ತುಂಬಾ ಸ್ಟ್ರಾಂಗ್ ಇದೆ. ಯಾಕಂದ್ರೆ ಏಷ್ಯನ್ ಕಂಟ್ರಿ ತಂಡಗಳಿಗೆ ಪಿಚ್ ವೇರಿಯೇಷನ್ ದೊಡ್ಡದೇನಾಗಲ್ಲ.
ಹ್ಮ್, ಖಂಡಿತ ಖಂಡಿತ.
ಈ ಲೆಕ್ಕಾಚಾರದಲ್ಲಿ ಭಾರತದ ಪ್ರಮುಖ ಆಟಗಾರರ ಬಗ್ಗೆ ಮಾತನಾಡೋದಾದ್ರೆ
ಒಂದು ಈ ಆರು ಆಟಗಾರರ ಮೇಲೆ ನನಗಂತೂ ಇವತ್ತು ಭರವಸೆ ಅಂತೂ ಖಂಡಿತವಾಗ್ಲೂ ಇದೆ. ಒಂದು Rohit Sharma T twenty comeback ಮಾಡಿದ್ದಾರೆ, ನಾಯಕನ ಸ್ಥಾನವನ್ನು ತಗೊಂಡಿದ್ದಾರೆ. ಟಿ ಟ್ವೆಂಟಿಗೆ ನೀವು ನಾಯಕನಾಗಿ ಮುಂದುವರಿಬೇಕು ಅಂದರೆ ಆಡಲೇಬೇಕು. ಮತ್ತು ಅಫ್ಘಾನಿಸ್ತಾನದ ವಿರುದ್ಧ ಅವರ ಒಂದು ಲೆಕ್ಕಾಚಾರಗಳು ತುಂಬ ವರ್ಕೌಟ್ ಆಗಿದೆ, ಅದು ಪ್ಲಸ್ಸು. ಒಂದು ಲೆಕ್ಕಾಚಾರದಲ್ಲಿ ರೋಹಿತ್ ಶರ್ಮಾ ಅವರು ಆರಂಭಿಕ ಆಟಗಾರರಾಗಿ ಒಂದು ಏಳು ಎಂಟು ಓವರ್ಗಳ ತನಕ ನಿಂತರೂ ಕೂಡ ದೊಡ್ಡ ಸ್ಕೋರ್ ಆಗುತ್ತೆ. ಇನ್ನು ಶುಭಮ್ ಗಿಲ್ ನನಗನಿಸಿದ ಮಟ್ಟಿಗೆ ಈತನಿಗೆ ಈ ಟಿ ಟ್ವೆಂಟಿ ಸರಣಿ ಕೊನೆಯ ಚಾನ್ಸ್ ಅಂತ ನಾನು ಅನ್ಕೋತೀನಿ. ಇವತ್ತು ಇವ್ರ ಬಗ್ಗೆ ಆ ಆಸಕ್ತಿ ಜಾಸ್ತಿ ಇದೆ. ಬಟ್ ಒನ್ ಡೌನಲ್ಲಿ ಬರ್ತಾರೆ, ಒಂದು ವಿಕೆಟ್ ಹೋದಾಗ ಆ ಒಂದು ವಿಕೆಟ್ನ ಹೇಗೆ ಸಂಭಾಳಿಸ್ತಾರೆ ನೋಡಬೇಕು. ರಿಂಕು ಸಿಂಗ್ ಇವತ್ತು ಪ್ರಮುಖ ಆಕರ್ಷಣೆ. ನೆಕ್ಸ್ಟ್ ಏನಾದರೂ ಟಿ ಟ್ವೆಂಟಿ ಹೀರೋ, ಈಗ ಹೆಂಗೆ ಸೂರ್ಯಕುಮಾರ್ ಬಂದರು ಹಾಗೆ ನಮಗೆ ಹೀರೋ ಅಂತ ಕಾಣಿಸ್ಕೊಳ್ತಾ ಇರೋದು ರಿಂಕು ಸಿಂಗ್. ಆ್ಯಸ್ ಅ ಫಿನಿಷರ್ ಆಗು ಕೂಡ ಕಾರ್ಯನಿರ್ವಹಿಸ್ತಾರೆ. ಅವಕಾಶ ಬಂದಾಗ ಬಾಲಿಂಗ್ನಲ್ಲೂ ಕೂಡ ಮಿಂಚಬಹುದು. ಇನ್ನು ಬಾಲಿಂಗ್ ವಿಭಾಗಕ್ಕೆ ಅರ್ಷದೀಪ್ ಸಿಂಗ್ ಆ್ಯಸ್ ಎ ಏನು ಡೆತ್ ಓವರ್ ಸ್ಪೆಷಲಿಸ್ಟು, ಮುಖೇಶ್ ಕುಮಾರ್ ತುಂಬ ಒಳ್ಳೆಯ ಲೈನ್ ಅಂಡ್ ಲೆಂತ್ ಇದೆ. ಕುಲ್ದೀಪ್ ಯಾದವ್ ಅವರ ಸ್ಪಿನ್ ವಿಭಾಗವನ್ನು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಈ ಪ್ರಮುಖ ಆರು ಆಟಗಾರರು ಇವತ್ತು ಅಫ್ಘಾನಿಸ್ತಾನದ ವಿರುದ್ಧ ಏನಾದರೂ ಮೆರೆದ್ರೆ ಖಂಡಿತವಾಗ್ಲೂ ಅಫ್ಘಾನಿಸ್ತಾನ ಉಡಿಸಾಗುತ್ತೆ ಇವತ್ತು.
ನಿಜ ಏನು ಅಫ್ಘಾನಿಸ್ತಾನದಲ್ಲಿ ಇಲ್ಲ ಅನ್ನೋದು ಮಟ್ಟಿಗೇನಿಲ್ಲ ಪಾಟೀಲ್ರೆ. ಅವ್ರು ಈ ಬಾರಿ ಈಗಷ್ಟೇ ರೀಸೆಂಟ್ ಓಡಿ ನಡೆದಲ್ಲಿ ಭಾಳಷ್ಟು ಮಿಂಚಿದ್ದಾರೆ.
ಹ್ಮ್
ಅದೇ ತಂಡ ಇದೆ ಹೆಚ್ಚುಪಾಲಾಗಿ. ಹಾಗೆ ನೋಡೋದಾದ್ರೆ ಅವರು ಕೂಡ ಸ್ಟ್ರಾಂಗ್ ಇದ್ದಾರೆ. ಹಾಗಾದ್ರೆ ಪ್ರಮುಖವಾದ ಆಟಗಾರರು ಅಫ್ಘಾನಿಸ್ತಾನದಲ್ಲಿ ಯಾರು? ಪ್ರಮುಖ ಮೂರು ಜನ ಬ್ಯಾಟ್ಸ್ಮನ್ಗಳು, ಪ್ರಮುಖ ಮೂರು ಜನ ಬೌಲರ್ ನೋಡಿದಾರೆ ಜರ್ದಾರ್ ನೇತೃತ್ವದ ತಂಡದಲ್ಲಿ ಕೂಡ ಪಾಟೀಲ್ರೆ ಈ ಒಂದು ಮೂರು ಜನ ಬ್ಯಾಟ್ಸ್ಮನ್, ಗುರ್ಬ ಓಪನರ್ ಇದ್ದಾರೆ, ಮಿಡ್ಲ್ ಆರ್ಡರ್ ಇದ್ದಾರೆ, ಹಾಗೇನೆ ನಿಮಗೆ ಆಲ್ರೌಂಡರು. ಇನ್ನು ಬೌಲರ್ಗಳಲ್ಲಿ ಕೂಡ ವೇಗದ ಬೌಲರ್ ಜೊತೆಗೆ ನಾವು ಆಲ್ರೌಂಡರ್ನು ಸೇರಿ ಸ್ಪಿನ್ನರ್ಸ್ ಇದ್ದಾರೆ.
ಹೌದೌದೌದು.
ಈ ಮೂ ಆರು ಜನ ಎಷ್ಟು ಮಟ್ಟಿಗೆ ಅಫ್ಘಾನಿಸ್ತಾನ ಈ ಬಾರಿ ಭಾರತದ ಮೇಲೆ ಗೆಲ್ಲಲಿಕ್ಕೆ ಹೆಲ್ಪ್ ಮಾಡ್ಬೋದು ಇವರು?
ಹ್ಮ್ ಒಂದು ಗುರ್ಬಾಜ್ ಒಂಥರ ಸೆಹ್ವಾಗ್ ಇದ್ದಂಗೆ, ಒಂದು ಲೆಕ್ಕಾಚಾರದಲ್ಲಿ ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಅದು ಎಂಥದ್ದೇ ಬಾಲ್ ಇರಲಿ, ವೈಡ್ ಬರ್ತಾ ಇರಲಿ, ಈ ಕಡೆ ಹೋಗಲಿ, ಬೌನ್ಸ್ ಬರಲಿ, ಎಲ್ಲದಕ್ಕೂ ಬೀಸ್ತಾ ಇರ್ತಾರೆ.
ಬಿಗ್ ಹಿಟ್ಟರ್. ಹೌದು,
ಅವರು ಒಂದು ಸ್ವಲ್ಪ ಆರಂಭದಲ್ಲಿ ಒಂದು ಸ್ವಲ್ಪ ನಿಂತ್ಕೊಂಡ್ರೆ ಒಂದು ಏಳು ಎಂಟು ಓವರ್ಗಳು ಒಂದು ಒಳ್ಳೆ ಸ್ಕೋರ್ ಬರ್ಬೋದು. ಜರ್ದಾನ್ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಹೇಗೆ ನಿಭಾಯಿಸ್ತಾರೆ ಅನ್ನೋದು ನನಗೆ ಕ್ಯೂರಿಯಾಸಿಟಿ ಇದೆ. ಅಫ್ಘಾನಿಸ್ತಾನ ಒಂದು ಒಳ್ಳೆ ಡ್ರೆಸ್ಸಿಂಗ್ ಬಾಂಡಿಂಗ್ ಇರುವಂತಹ ಒಂದು ತಂಡ, ಆ ಒಂದು ತಂಡದ ಜವಾಬ್ದಾರಿ ಇದೆ. ಮತ್ತು ಉಮರ್ ಜಾಯ್ ಖಂಡಿತವಾಗ್ಲೂ ಆಲ್ರೌಂಡರ್ ಪ್ರದರ್ಶನ, ಆ್ಯಸ್ ಅ ಬ್ಯಾಟ್ಸ್ಮನ್ ಆಗಿ ಮಧ್ಯಮ ಕ್ರಮಾಂಕ ಮತ್ತು ಆ್ಯಸ್ ಅ ಫಿನಿಷರ್ ಆಗಿ ಅವರಿಂದ ಒಂದು ಒಳ್ಳೆ ಆಟ ಬಂದರೆ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಅಂತ ಏನಾದರೂ ಅಫ್ಘಾನಿಸ್ತಾನ ಮಾಡಿದರೆ ಖಂಡಿತವಾಗ್ಲೂ ಭಾರತಕ್ಕೆ ಒಂದು ಟಕ್ಕರ್ ಕೊಡುವಂಥದ್ದು. ಇನ್ನು ಬಾಲಿಂಗ್ ವಿಭಾಗದಲ್ಲಿ ಮೊಹಮ್ಮದ್ ನಬಿ ಖಂಡಿತವಾಗ್ಲೂ ಸ್ಪಿನ್ಗಳನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಇವತ್ತು ರಶೀದ್ ಖಾನ್ ಏನಾದರೂ ಇದ್ದಿದ್ರೆ ಖಂಡಿತವಾಗ್ಲೂ ಬಾಲಿಂಗ್ ವಿಭಾಗ ನಮ್ಗಿಂತನೂ ಕೂಡ ತುಂಬ ಚೆನ್ನಾಗಿ ಅಫ್ಘಾನಿಸ್ತಾನದ ಇರ್ತಿತ್ತು. ಇನ್ನು ಫೈಜ್ ಫಾರೂಕಿ ವೇಗದ ಬೌಲಿಂಗ್ ಸಾರಥ್ಯವನ್ನು ಅವರು ವಹಿಸ್ಕೊಳ್ತಾರೆ. ನವೀನ್ ಉಲ್ ಹಕ್ ತಮ್ಮೆಲ್ಲರಿಗೂ ಗೊತ್ತಿತ್ತು, ಕಾಂಟ್ರವರ್ಸಿ ಮೂಲಕ ಈಗ ಫುಲ್ ಫೇಮಸ್ಸು. ಬಟ್ ಇವರು ಈ ಒಂದು ಸರಣಿಗೆ ಆಯ್ಕೆ ಆಗ್ತಾ ಇರಲಿಲ್ಲ, ಕೊನೆಯ ಮೂಮೆಂಟಲ್ಲಿ ಆಯ್ಕೆ ಆದವರು. ಬಟ್ ಈ ಒಂದು ಸರಣಿ ಅವ್ರಿಗೂ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ನಾನು ಅನ್ಕೋತೀನಿ. ಆರು ಜನ ಆಟಗಾರರ ಇವತ್ತಿನ ಆಟ ಭಾರತದ ಮೇಲೆ ಹೇಗೆ ಬರುತ್ತೋ ಆ ರೀತಿಯಾಗಿ ಆ ಒಂದು ಗೆಲುವನ್ನ ನಿರ್ಧರಿಸ್ಬೋದು. ಬಟ್ ನನಗನ್ಸಿದ ಮಟ್ಟಿಗೆ ಒಂದು ಟೆನ್ನು ನೈಂಟಿ ಹೋಲಿಸ್ತೀನಿ ನಾನು ಅಷ್ಟೇ.
ನಿಜ ಪಾಟೀಲ್, ಇನ್ನೊಂದು ಕಡೆಗೆ ನಾವು ನೋಡ್ತಾ ಹೋಗೋದಾದ್ರೆ ಹದಿನಾಲ್ಕು ತಿಂಗಳ ಬಳಿಕ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಪಂದ್ಯಕ್ಕೆ ರೋಹಿತ್ ಶರ್ಮಾ ಕಾಲಿಡ್ತಿದ್ದಾರೆ ವೀಕ್ಷಕರೇ. ಹಾಗಾಗಿ ಇನ್ನೊಂದು ಕಡೆಗೆ ವೇರಿಳಿತಗಳ ನಡುವೆ ಈತ ಕ್ಯಾಪ್ಟನ್ ಬೇಕೋ ಬೇಡವೋ, ಹೊಸ ನಾಯಕ ಅದು ಇದು ಎಲ್ಲದರ ಮಧ್ಯೆ ಒಂದಿಷ್ಟು I P L ನಾಯಕರು ಚೇಂಜ್ ಆದಾಗ ಏನೋ ಆ ರೋಹಿತ್ ಶರ್ಮಾ ಮನಸ್ಥಿತಿ ಕುಗ್ಗಿದ್ಯಾ ಅನ್ಕೊಂಡಿದ್ವಿ. ಅದೆಲ್ಲ ನೋಡಿದಾಗ ಟೆಸ್ಟಲ್ಲಿ ಅವ್ರು ಇಲ್ಲಪ್ಪ ಆರಾಮಾಗಿ ಅವ್ರ ನಾಯಕತ್ವ ಅವ್ರು ಮಾಡ್ತಾರೆ ಅಂತ ಒಳ್ಳೆ ಗೆಲುವಿನೊಂದಿಗೆ ವಾಪಸ್ ಬಂದರು. ಈಗೂ ಕೂಡ ಮುಂದಿನ ವಿಶ್ವಕಪ್ಗೆ ಇವರೇ ನಾಯಕ ಅನ್ನೋದಿದೆ. ಇವತ್ತು ಅವ್ರ ಮುಂದೆ ಎಷ್ಟು ಚಾಲೆಂಜ್ ಇದೆ ಪಾಟೀಲ್, ಯಾಕಂದ್ರೆ ಯಂಗ್ ಟೀಮ್. ಈಗ ಜೈಸ್ವಾಲ್ ಓಪನಿಂಗ್ ಬಂದಾಗ ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ, ರೋಹಿತ್ ಶರ್ಮಾ ಕೂಡ ಅಗ್ರೆಸಿವ್ ಆಗಿ ಆಡ್ತಾರೆ.
ಹ್ಮ್
ಇದ್ರಲ್ಲಿ ಹಾಗಾದ್ರೆ ಇವತ್ತು ನಿಧಾನಗತಿಯಲ್ಲಿ ಬ್ಯಾಟಿಂಗ್ ಶುರು ಮಾಡ್ಬೇಕಾಗಿರೋದು ಯಾರು ಪಾಟೀಲ್? ಜೊತೆಗೆ left hand right hand combination ಇದೆ, ಓಪನರ್ ಅಲ್ಲೂ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಸಿಗುತ್ತೆ, ಮಿಡ್ಲ್ ಆರ್ಡರ್ ಅಲ್ಲೂ ತಿಲಕ್ನು ಸಿಗ್ತಾರೆ ನಮಗೆ. ಎಲ್ಲ left hand right hand combination work ಮಾಡ್ಬೋದು. ಕಂಪೇರಿಟಿವ್ಲಿ ನಂಗೆ ಅನ್ಸುತ್ತೆ ಇಬ್ರು ಅಗ್ರೆಸಿವ್ ಓಪನರ್ ಆದಾಗ ಬೇಗ ವಿಕೆಟ್ ಹೋಗ್ಬೋದೇನೋ ಅಂತ. ಹೇಗೆ ಹ್ಯಾಂಡಲ್ ಮಾಡ್ಬೋದು ರೋಹಿತ್ ಶರ್ಮಾ?
ಇಲ್ಲ ಇಲ್ಲ ನೀವು ಇಬ್ಬರು ಕೂಡ ಹೊಡಿಬಡಿ ಆಟಕ್ಕೆ ಹೋಗಲೇಬೇಕೀಗ. ಒಂದು ಲೆಕ್ಕಾಚಾರದಲ್ಲಿ ನಮಗೆ ವಿಶ್ವಕಪ್ಗೆ ಒಂಥರ ಪ್ರಾಕ್ಟೀಸ್ ಮ್ಯಾಚ್ ಇದ್ದಂಗೆ, ಅಂತಾರಾಷ್ಟ್ರೀಯ ಮ್ಯಾಚ್ ಅಂತ.
ಹೌದು
ಒಂದು ಲೆಕ್ಕಾಚಾರದಲ್ಲಿ ನಿಮಗೆ ಸೋಲು ಗೆಲುವು ಅಷ್ಟೊಂದು ಲೆಕ್ಕಾಚಾರ ಹಾಕೋಕ್ಕಾಗಲ್ಲ ಈ ಒಂದು ಸರಣಿಯಲ್ಲಿ. ನನಗನಿಸಿದ ಮಟ್ಟಿಗೆ ಆ ಜೈಸ್ವಾಲ್ ಏನು ಆಸ್ಟ್ರೇಲಿಯಾ ವಿರುದ್ಧ ಏನು ಆ ಒಂದು ಅಗ್ರೆಸಿವ್ ಆಟ ಆಡಿದ್ರು ಅದನ್ನೇ ಮುಂದುವರಿಸ್ಕೊಂಡು ಹೋಗಲಿ.
ಹೌದು
ಅದರ ನಂತರ ರೋಹಿತ್ ಶರ್ಮಾ ಕಮ್ಬ್ಯಾಕ್ ಹೇಗಿದೆ ಅನ್ನೋದನ್ನು ತೋರಿಸಲೇಬೇಕು. ನೀವು ಟಿ ಟ್ವೆಂಟಿಯಲ್ಲಿನೇ ನೋಡಿ, ಓ ಡಿ I ವಿಶ್ವಕಪ್ನಲ್ಲಿ ನೀವು ಹೇಗೆ ಆಡಿದ್ರಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಬಂದರು ಒಂದು ಐದಾರು ಫೋರ್ ಬೌಂಡ್ರಿ ಸಿಕ್ಸ್ ಹೊಡೆದ್ರು, ದೊಡ್ಡ ಸ್ಕೋರ್ ಆಗೋದಕ್ಕಿಂತ ಮುಂಚೆನೇ ತಂಡಕ್ಕೆ ಏನು ಬೇಕೋ ಅದನ್ನು ಕೊಟ್ಟೋಗಿದ್ರೆ ಅದೇ ಫಾರ್ಮ್ನ ಇಲ್ಲಿ ಮುಂದುವರಿಸಿದ್ರೆ ಬೇ ಸಾಕು, ಬೇರೆ ಏನೂ ಅವಶ್ಯಕತೆನೇ ಇಲ್ಲ. ಆ್ಯಸ್ ಅ ಕ್ಯಾಪ್ಟನ್ ಆಗಿ ನೀವು ಖಂಡಿತವಾಗ್ಲೂ ಸಕ್ಸಸ್ ಕ್ಯಾಪ್ಟನ್, ಅದರಲ್ಲಂತೂ ಡೌಟೇ ಇಲ್ಲ. ಆ್ಯಸ್ ಅ ಬ್ಯಾಟ್ಸ್ಮನ್ ಆಗಿ ನೀವು ಏನಾದರೂ ಕ್ಲಿಕ್ ಆದರೆ ಟಿ ಟ್ವೆಂಟಿಗೆ ನಮಗೊಂದು ಧೈರ್ಯ ಬರುತ್ತೆ. ಓಕೆ, ನಮ್ಮ ಕ್ಯಾಪ್ಟನ್ನೇ ಒಬ್ಬರು ನಾಯಕರೇ ಫಾರ್ಮ್ನಲ್ಲಿದ್ದಾಗ ಬೇರೆ ಏನೂ ಅವಶ್ಯಕತೆ ಇಲ್ಲ ಅಂತ. ಹಾಗೆ ನಮಗೆ ಜೈಸ್ವಾಲ್ ಕೂಡ ಒಂದು ಒಳ್ಳೆ ಆರಂಭ ಕೊಟ್ಟರೆ ಫಿಕ್ಸ್. ಮತ್ತು ಮಧ್ಯಮ ಕ್ರಮಾಂಕದಲ್ಲಿ ನೀವು ಖಂಡಿತವಾಗ್ಲೂ ಕೊಹ್ಲಿನ ಮಿಸ್ ಮಾಡ್ಕೋತೀರಿ. ಬಟ್ ಈಗ ಕಳೆದ ಒಂದು ಎರಡು ಸೀರಿ ಹ್ಞೂ
ಬಟ್ ಪಾಟೀಲ್, ಮಧ್ಯಮ ಕ್ರಮಾಂಕ ಅಂತ ಬಂದಾಗ ಭಾರತದ ನನಗೆಲ್ಲ ವೀಕ್ ಆಗಿ ಕಾಣಿಸುತ್ತೆ. ನಿಮಗೆ ತಿಲಕ್ ವರ್ಮನ ಭಾಳಷ್ಟು ನಂಬಲಿಕ್ಕೆ ಸಾಧ್ಯನೇ ಇಲ್ಲ, ಭಾಳಷ್ಟು ಫೇಲ್ಯೂರ್ನ ಕಂಡಿದ್ದಾರೆ.
ಸಾಧ್ಯನೇ ಇಲ್ಲ. ಹೌದೌದು,
ಅದನ್ನು ಕಂಪೇರ್ ಮಾಡಿದ್ರೆ ನಮಗೆ ನಬಿ ಇರ್ಬೋದು ಪಾಟೀಲ್ರೆ, ಜರ್ದಾನ್ ಇರ್ಬೋದು, ಹಾಗೇನೆ ಇಲ್ಲಿ ಒಂದು ಅದ್ಭುತ ಉಮರ್ ಜೈ ಒಳ್ಳೆಯ ಆಲ್ರೌಂಡರ್ನ ಹೊಂದಿದ ಮತ್ತು ಅನುಭವವನ್ನು ಹೊಂದಿದ ತಂಡ ಅಲ್ಲಿದೆ.
ಒಮರ್ ಜಾ ಇದ್ದಾರೆ. ಹ್ಞೂ ಹ್ಞೂ
ಜೊತೆಗೆ ಬೌಲಿಂಗ್ ಟೀಮ್ ಅಂತ ನೋಡಿದಾಗ ಸಾಕಷ್ಟು ಅನುಭವಿ ಪಡೆನ ಅಲ್ಲಿ ಹೊಂದಿದೆ. ಫಾರೂಕ್ ಇರ್ಬೋದು, ನಮಗೆ ನವೀನ್ ಉಲ್ ಹಕ್ ಇರ್ಬೋದು, ಒಳ್ಳೆಯ ಬೌಲಿಂಗನ್ನೇ ಮಾಡಿದ್ದಾರೆ.
ಹೌದೌದು
ಈ ಲೆಕ್ಕಾಚಾರವನ್ನು ನೋಡಿದಾಗ ಭಾರತದ ಬೌಲಿಂಗ್ ಪಡೆ ಮತ್ತು ಮಿಡ್ಲ್ ಆರ್ಡರ್ ಸ್ವಲ್ಪ ನನಗೆ ವೀಕ್ ಅಂತ ಕಾಣಿಸುತ್ತೆ ಪಾಟೀಲ್. ಆ ಲೆಕ್ಕಾಚಾರದಲ್ಲಿ ಓಪನರ್ ಮೇಲೆ ಎಷ್ಟು ಜವಾಬ್ದಾರಿ ಇರುತ್ತೆ?
ಮಿಡ್ಲ್ ಆರ್ಡರ್ ನೀವು ಹೇಳ್ದಂಗೆ ಖಂಡಿತವಾಗ್ಲೂ ವೀಕೆ. ಇಲ್ಲಿ ನೋಡಿ, ನನಗೆ ತಿಲಕ್ ವರ್ಮಾ ಆಗಿರ್ಬೋದು, ಸಂಜು ಸ್ಯಾಮ್ಸನ್ ಮೇಲೆ ಹೆಚ್ಚಿನ ಭರವಸೆ ಅಂತೂ ಇಲ್ಲ. ತಿಲಕ್ ವರ್ಮಾ ಫಿಫ್ಟಿಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರ ಆಡ್ತಾ ಇದ್ದಾರೆ, ಕುಟು ಕುಟು ಅಂತ ಆಡ್ತಾರೆ. ಸಂಜು ಸ್ಯಾಮ್ಸನ್ಗೆ ಒಂದು ಅವಕಾಶ ಇದೆ, ಬಟ್ ಯಾವ ಫಾರ್ಮಲ್ಲಿ ಇದ್ದಾರೆ ಅದು ಇಂಪಾರ್ಟೆಂಟ್ ಅಲ್ವಾ. ತುಂಬ ಲೈಫಲ್ಲಿ ಏರು ಇಳ್ತಾ ಮಾರ ಇವ್ರದ್ದು. ಈ ಸಂಜು ಸ್ಯಾಮ್ಸನ್ ಅಂತೂ ಒಂದ್ಸರಿ ಸೀರೀಸ್ಗೆ ಬರ್ತೀನಿ ಅಂತಾರೆ, ಬರಲ್ಲ ಅಂತಾರೆ.
ಓಕೆ
ನನಗನ್ಸಿದ ಮಟ್ಟಿಗೆ ರಿಂಕು ಸಿಂಗ್ ಒಬ್ಬರೇ ನಿಮ್ಮನ್ನು ಕೈ ಹಿಡಿಬೇಕು ಅಂತಂದರೆ, ಇವ್ರು ವಿಕೆಟ್ ಹೋದರೂ ಕೂಡ ಹತ್ತು ಹನ್ನೆರಡು ಓವರ್ಗೂ ರಿಂಕು ಸಿಂಗ್ ಬಂದರೆ ನಿಮ್ಮನ್ನು ಫೈನಲ್ ಹತ್ತು ಹತ್ತೊಂಬತ್ತು ಓವರು ಇಪ್ಪತ್ತು ಓವರ್ನೇ ತನಕನೂ ಕರ್ಕೊಂಡು ಹೋಗುವಂಥ ಸಾಮರ್ಥ್ಯ ಇದೆ.
ಓಕೆ
ನನಗನ್ಸಿದ ಮಟ್ಟಿಗೆ ಏನು ಅಷ್ಟೊಂದು ಭಯ ಪಡೋದು ಬೇಕಾಗಿಲ್ಲ, ಭಾರತ ತುಂಬ ಸ್ಟ್ರಾಂಗ್ ಆಗಿದೆ ಅನ್ಕೋ.
ಇನ್ನೊಂದು ಕಡೆಗೆ ಪಾಟೀಲ್, ಕೊನೆಯದಾಗಿ ಮೊಹಾಲಿ ಅಂಗಳ ಯಾವ ಯಾವ ಒಂದು ಬ್ಯಾಟಿಂಗ್ ನೆರವಾಗತ್ತಾ, ಬೌಲಿಂಗ್ ನೆರವಾಗತ್ತಾ ಮತ್ತು ಇವತ್ತಿನ ಪಿಚ್ ರಿಪೋರ್ಟ್ ಯಾವ ರೀತಿಯಾಗಿದೆ, ಟಾಸ್ ವಿನ್ ಇವತ್ತು ಎಷ್ಟಿನ ಮಹತ್ವವನ್ನು ವಹಿಸುತ್ತೆ ಮತ್ತು ಯಾವ ತಂಡ ನಿಮ್ಮ ಪ್ರಕಾರ ಜಯಗಳಿಸ್ಬೋದು? ಯಾಕಂದರೆ ತಂಡ ಈಕ್ವಲ್ ಆಗಿದೆ, ಭಾರತದ ಹಳೆ ಹಿಸ್ಟ್ರಿಯನ್ನು ನಾವು ತೆಗೆದುಕೊಳ್ಳಿಕ್ಕಾಗಲ್ಲ, ಯಂಗ್ ಟೀಮ್ ಇದೆ, ಒಂದು ಕಡೆಗೆ ಅಫ್ಘಾನಿಸ್ತಾನ ಅನುಭವವನ್ನು ಹೊಂದಿದ ಪರ್ಫೆಕ್ಟ್ ಪ್ಯಾಕೇಜ್ ಇದೆ.
ಹ್ಞೂ
ಈ ಎಲ್ಲ ಲೆಕ್ಕಾಚಾರದ ಮೇಲೆ ಇವತ್ತು ಮೊಹಾಲಿ ಅಂಗಳ ಯಾವ ರೀತಿ ಇರಲಿದೆ?
ಒಂದು ಮೊಹಾಲಿ ಅಂತ ಅಂದರೆ ಖಂಡಿತವಾಗ್ಲೂ ರನ್ಗಳ ಹೊಳೆ ಹೊರೆ ಹರಿಯುತ್ತೆ, ಅದರಲ್ಲಂತೂ ಡೌಟೇ ಇಲ್ಲ.
ಓಕೆ
ಒನ್ ಏಯ್ಟಿ ಅಂತೂ ಈಸಿ, ಮೊದಲು ಬ್ಯಾಟ್ ಮಾಡಿದಂಥ ತಂಡ ಒನ್ ಏಯ್ಟಿ ಹೊಡಿಲೇಬಹುದು ಅಂತ ನಾನು ಅನ್ಕೋತೀನಿ. ಟಾಸ್ ತುಂಬಾ ಇಂಪಾರ್ಟೆಂಟ್, ಯಾಕಂದರೆ ಟಾಸ್ ಗೆದ್ದಂತಹ ಆ ಒಬ್ಬ ಕ್ಯಾಪ್ಟನ್ ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈ ಒಂದು ಪಿಚ್ನಲ್ಲಿ ಇದುವರೆಗೂ ಒಂದು ಐದು ಪಂದ್ಯ ಆಗಿದೆ, ಎರಡು ಪಂದ್ಯ ಫಸ್ಟ್ ಬ್ಯಾಟಿಂಗ್ ಗೆದ್ದಿದ್ರೆ ಮೂರು ಪಂದ್ಯ ಸೆಕೆಂಡ್ ಬ್ಯಾಟಿಂಗ್ ಗೆದ್ದಿದೆ. ಎವರೇಜ್ ಸ್ಕೋರ್ ನೂರ ಎಂಬತ್ಮೂರು ಇದೆ. ಭಾರತ ಏನಾದರೂ ಫಸ್ಟ್ ಬ್ಯಾಟಿಂಗ್ ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ಟೂ ಹಂಡ್ರೆಡ್ ಟ್ವೆಂಟಿ ಪ್ಲಸ್ ಹೊಡೆದ್ರು ನಾವು ಆಶ್ಚರ್ಯ ಪಡುವಂಗಿಲ್ಲ. ಅಕಸ್ಮಾತಾಗಿ ಅಫ್ಘಾನಿಸ್ತಾನ್ ಗೆದ್ದರೂ ಕೂಡ ಒನ್ ಏಯ್ಟಿ ಅಂತೂ ಹೊಡೆದೇ ಹೊಡೆಯುತ್ತೆ.
ಓಕೆ
ಪಿಚ್ ಅಂತೂ ಖಂಡಿತವಾಗ್ಲೂ ಅಲ್ಲಿ ದುಡ್ಡು ಕೊಟ್ಟು ಏನು ನೋಡೋಕೆ ಬಂದಿರ್ತಾರೆ ಅವ್ರಿಗಂತೂ ಮೋಸ ಮಾಡಲ್ಲ, ಒಂದು ಒಳ್ಳೆ ಆಟವನ್ನು ಪ್ರದರ್ಶನ ಮಾಡ್ಬೋದು.
ಪೈಸಾ ವಸೂಲಿದೆ.
ಚೇಸಿಂಗ್ ಮಾಡುವಂಥ ತಂಡಕ್ಕೆ ಅನುಕೂಲ ಜಾಸ್ತಿ, ಯಾಕೆಂದರೆ ಡ್ಯೂ ಬೀಳುವಂಥ ಫ್ಯಾಕ್ಟರ್ ಇರೋದ್ರಿಂದ ಖಂಡಿತವಾಗ್ಲೂ ಚೇಸ್ ಮಾಡುವಂಥ ತಂಡ ಗೆಲ್ಬೋದು. ಟಾಸ್ ಗೆದ್ದಂಥವ್ರು ಖಂಡಿತವಾಗ್ಲೂ ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಳ್ತಾರೆ.
Thank you so much Patil, ಅದ್ಭುತವಾಗಿ ಮ್ಯಾಚ್ ಮತ್ತು ಪಿಚ್ಚಿನ ವಿವರಣೆಯನ್ನು ನೀಡಿದ್ರಿ. Thank you so much.
Thank you Prem, thank you.
ವೀಕ್ಷಕರೇ, ಇನ್ನೇನು ಆ ಟಿ ಟ್ವೆಂಟಿ ವಿಶ್ವಕಪ್ ಇರುವುದು ಐದು ತಿಂಗಳು ಬಾಕಿ ಇದೆ. ಹಾಗಾಗಿ ಮುಂದಿನ ಟಿ ಟ್ವೆಂಟಿ ವಿಶ್ವಕಪ್ಗೆ ತಾಲೀಮು ಮತ್ತು ಆ ಕಡೆಯ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಪಂದ್ಯ ಕೂಡ ನಡೆಯುತ್ತೆ. ಹಾಗಾಗಿನೇ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಸೆಮಿಫೈನಲ್ ಆಚೆಗೆ ಟಿ ಟ್ವೆಂಟಿ ಅನ್ನು ಪಂದ್ಯವನ್ನೇ ಆಡಿಲ್ಲ. ಸರಿಸುಮಾರು ಹದಿನಾಲ್ಕು ತಿಂಗಳ ನಂತರ ನಮಗೆ ರೋಹಿತ್ ಶರ್ಮಾ, ಕೊಹ್ಲಿ ಕಣಕ್ಕಿಳಿತಾ ಇದ್ದಾರೆ. ಆ ಲೆಕ್ಕಾಚಾರವನ್ನು ನೋಡಿದಾಗ ಭಾರತ ಮುಂದಿನ ಹಂತಕ್ಕೆ ತಾಲೀಮು ನಡೆಸ್ತಾ ಇದೆ. ಹಾಗಾಗಿ ಮೊದಲ ಪಂದ್ಯವನ್ನ ಗೆದ್ದು ಶುಭಾರಂಭ ಮಾಡಲಿ ಅಂತ ಆಶಿಸ್ತಾ ಇವತ್ತಿನ ಸ್ಪೋರ್ಟ್ಸ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಈ ರೀತಿ ಇನ್ನಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.